ಹಾಯ್, ನಮಸ್ತೆ ಎಲ್ರಿಗೂ. ಇದು ಅಮೃತಧಾರೆ ಸೀರಿಯಲು. ಇವತ್ತಿನ ಎಪಿಸೋಡ್ ಏನಾಗುತ್ತೆ ನೋಡುವ. ಇಲ್ಲಿ ಗೌತಮ್ ಬಂದು ಆನಂದ್ ಹೆಂಡತಿಯಲ್ಲಿ ಕೇಳ್ತಾನೆ, ಭೂಮಿಕನನ್ನು ನೋಡಿದ್ದೀಯ ಅಂತ. ಭೂಮಿಕಾ ನಂದು ಹೊರಗಡೆ ಹೋಗಿದ್ದಾರೆ ಅಂತ ಹೇಳ್ತಾನೆ. ಏನೋ ಅರ್ಜೆಂಟ್ ಅಂತ ಹೇಳಿದರು. ಅಲ್ಲ, ನಿರ್ದೆ ಕೆಟ್ಕೊಂಡು ಹೋಗುವಂಥದ್ದು ಏನಿತ್ತು ಅರ್ಜೆಂಟ್ ಅಂತದಂತ ಹೇಳ್ತಾನೆ. ಅದಕ್ಕೆ ನೀನೇನು ಟೆನ್ಷನ್ ಮಾಡ್ಕೋಬೇಡ, ಬರ್ತಾರಂತ ಹೇಳ್ತಾಳೆ. ಇಲ್ಲ, ನೀನು ಆನಂದ್ಗೆ ಕಾಲ್ ಮಾಡು ಅಂತ ಹೇಳ್ತಾನೆ. ಹಾಗೆ ಕಾಲ್ ಮಾಡಲಿಕ್ಕೆ ಹೇಳ್ತಾನೆ. ಕಾಲ್ ಮಾಡ್ತಾಳೆ. ಆದರೆ ಆನಂದಿಗೆ not reachable ಬರುತ್ತೆ. ಭೂಮಿಕಂದು ಫೋನ್ ಅಲ್ಲೇ ಇರುತ್ತೆ. ಸುಮ್ಮನೆ ಟೆನ್ಷನ್ ಕೊಡ್ತಾರೆ ಅಂತ ಹೇಳ್ತಾನೆ. ನಿನಗೆ ಈಗ ಒಂದು ಪ್ಲೆಸೆಂಟ್ ಸರ್ಪ್ರೈಸ್ ಇದೆ ಅಂತ ಹೇಳ್ತಾನೆ. ಏನಂತ ಅಂದ್ಕೊಂಡಿದ್ದೀಯಾ ನೀನು? ನಾನು ಸುಮ್ಮನೆ ನಾನು ಬೇಬಿ ಅಂತ ಹೇಳ್ತೀನಾ? ಇಲ್ಲ, ಚಿಕ್ಕ ಬೇಬಿ ಅದೇ ತೊಟ್ಲಲ್ಲಿ ತೂಗ್ತಿದ್ದೆ. ಅದಕ್ಕೆ ನಿನಗೆ ದೊಡ್ಡ ಸೆಟಪ್ ಏನಂತನ ಅಂತ ಜೈದೇವ್ ಮಾಯಾನಿಗೆ ದಿಯಾನಿಗೆ ಹೇಳ್ತಾನೆ. ಉಯ್ಯಾಲೆ ಅಂತ ಹೇಳ್ತಾನೆ. ನಾನೇ ತೂಗಿ ಉಯ್ಯಾಲೆ ಇದು ಮಾಡ್ತೀನಿ ಹ್ಯಾಪಿ ಅಂತ ಹೇಳ್ತಾನೆ. ಹೌದು ಅಂತ ಹೇಳ್ತಾಳೆ. ಹಾಗೆ ಮುಖ ನೋಡುವಾಗ ರಫ್ ಇದೆ ಯಾಕೆ ನಿನ್ನ ಸ್ಕಿನ್ ಅಂತ ಹೇಳ್ತಾನೆ. ನೀನು ನನ್ನ ರಾಣಿ ಇದ್ದಾಗೆ ನಿನ್ನ ಸ್ಕಿನ್ನು ರಾಣಿ ಥರ ಇರಬೇಕಲ್ಲ ಅಂತ ಹೇಳ್ತಾನೆ. ಆದರೆ ನಾನೇ ಮಾಯ್ಶ್ಚರ್ ತಂದು ಬಾಡಿ ಲೋಷನ್ ಹಚ್ತೀನಿ ಅಂತ ಹೇಳ್ತಾನೆ. ಅಯ್ಯೋ, ನಮ್ಮ ರೂಮ್ಗೆ ಹೋದರೆ ಮಾಯ್ಶ್ಚರ್ ಎಲ್ಲ ಪೌಡ್ರ್ ಸಿಗುತ್ತೆ, ಮಲ್ಲಿ ಅದನ್ನೆಲ್ಲ ಯೂಸ್ ಮಾಡ್ತಾಳೆ ಅಂದ್ಕೊಂಡಿದ್ಯಾ ಅಂತ ಹೇಳ್ತಾನೆ. ಅವಳ ಹತ್ರ ಇರೋದು ಒಂದು ಸೋಪು, ಇನ್ನೊಂದು ಬೆನ್ನುಜ್ಜೋ ಕಲ್ಲು ಅಷ್ಟೇ ಅಂತ ಹೇಳ್ತಾನೆ. ಪೆಟ್ಟಿಗೆ ಮತ್ತು ಅದರಲ್ಲಿರೋ ಮೂರು ಜೊತೆ ಬಟ್ಟೆ ಅಷ್ಟೇ ಅಂತ ಹೇಳ್ತಾನೆ. ಅದಕ್ಕೆ ರೂಮಲ್ಲಿ ಇರುತ್ತೆ, ಹೋಗಿ ತಗೊಂಡು ಬರ್ತೀನಿ ಅಂತ ಹೇಳ್ತಾನೆ. ಅವನು ಮಾಯ್ಶ್ಚರ್ ತರಲಿಕ್ಕೆ ಅಂತ ಭೂಮಿಕಾ ರೂಮಿಗೆ ಹೋದಾಗ ಇಲ್ಲಿ ಮಲ್ಲಿ ಬರ್ತಾಳೆ. ಇವನನ್ನು ಜೋರಾಗಿ ಉಯ್ಯಾಲೆಯಲ್ಲಿ ತೂಗಾಡ್ತಾಳೆ. ಇವಳು ಹಿಂದೆಯಿಂದ ನೋಡುವಾಗ ಯಾರು ಇರಲ್ಲ, ಇವಳಿಗೆ ಹೆದರಿಕೆ ಆಗುತ್ತೆ, ಏನೋ ಭೂತ ಏನೋ ಇದೆ ಅಂತ. ಏನು ಜೈ, ಇಷ್ಟು ಸ್ಪೀಡಾಗಿ ಇದ್ದೀರಾ, ಹೀಗೆ ಹೋಗಿ ಆಗಿ ಬಂದ್ರ, ತುಂಬ ಸ್ಪೀಡಾಗಿ ಜೋಕ್ಲಿ ಇದು ಮಾಡ್ತಿದ್ದೀರಾ ಅಂತ ಹೇಳ್ತಾಳೆ ದಿಯಾ. ನೀವು ತುಂಬ ಸ್ಪೀಡಲ್ಲಿದ್ದೀರಾ, ಅದಕ್ಕೆ ಅಲ್ವಾ ನೀವು ಎರಡೆರಡು ಹೆಂಡ್ತಿಯನ್ನು ಮೇಂಟೈನ್ ಮಾಡೋದು. ಕೋಪ ಮಾಡ್ಕೋಬೇಡಿ ಜೈ, ನೀವೇನಂತ ನನಗೆ ಗೊತ್ತು. ನಿಮ್ಮ ಹೆಂಡ್ತಿ ಅಂತ ಹೇಳುವಾಗ ನೆನಪಾಯಿತು, ನಿಮ್ಮ ಹೆಂಡ್ತಿ ಮನೇಲಿ ಇಲ್ಲದ್ದು ಎಷ್ಟು ಒಳ್ಳೆದಾಯ್ತಲ್ಲ, ಹಾಯಾಗಿ ಎಷ್ಟು ನೀವು ಯಾವುದೇ ಟೆನ್ಷನ್ ಇಲ್ಲದೆ ಟೈಮ್ ಸ್ಪೆಂಡ್ ಮಾಡ್ಬೋದು ಅಂತ ಹೇಳ್ತಾಳೆ ಅವಳು ಅಷ್ಟಕ್ಕೆ ಜೈ ಅಂತ ಅಂದ್ಕೊಂಡು. ನಾನು ನೀವು ನಮ್ಮ ತಂಟೆಗೆ ಯಾರು ಬರಲ್ಲ, ಈಗ ನಿಮ್ಮ ಹೆಂಡ್ತಿಯನ್ನು ಹೊರಗಡೆ ಕಳಿಸಿ ತುಂಬ ಒಳ್ಳೆ ಕೆಲಸ ಮಾಡಿದ್ದೀರಾ ಅಂತ ಹೇಳ್ತಾಳೆ. ಪೀಡೆ ತಳ್ಳಕ್ಕಿತ್ತು ಅಂತ ಹೇಳ್ತಾಳೆ. ಇಲ್ಲಿ ಮಲ್ಲಿಗಂತೂ ಕೋಪ ಬರ್ತಾ ಇರುತ್ತೆ ಇವಳು ಈ ಥರ ಎಲ್ಲ ಹೇಳುವಾಗ. ಜೈ, ಯಾಕೆ ಎಷ್ಟು ಜೋರಾಗಿ ತಳ್ತಿದ್ದೀರಾ, ನಿಧಾನಕ್ಕೆ ಅಂತ ಹೇಳ್ತಾಳೆ. ಇಲ್ಲಿ ಮಲ್ಲಿ ಕೋಪದಲ್ಲಿ ಜೋರಾಗಿ ತಳ್ತಾಳೆ ಜೋಕಾಲಿ. ಹಾಗೆ ಎದ್ದು ನೋಡ್ತಾಳೆ, ಅಲ್ಲಿ ಯಾರಿಲ್ಲ. ಇಲ್ಲಿ ಯಾರಿಲ್ವ, ಇಷ್ಟೊತ್ತು ಯಾರು ಜೋಕಾಲಿ ಇದು ಮಾಡಿದಂತ ಅನ್ಕೊಳ್ತಾಳೆ. ಆವಾಗ ಜೈ ಬರ್ತಾನೆ. ಜೈ, ನೀವಿಲ್ಲದಾಗ ಉಯ್ಯಾಲೆ ತೂಗ್ತು ಅಂತ, ಅದರ ಕೆಲಸನೇ ಅದೇ ಅಲ್ವಾ ಅಂತ ಹೇಳ್ತಾನೆ. ಇಲ್ಲ, ಜೋರಾಗಿ ತಳ್ತಾಯಿತ್ತು ಅಂತ ಹೇಳ್ತಾಳೆ.
ಈ ಮನೆಯಲ್ಲಿ ಯಾರಿಲ್ಲ, ನಾವಿಬ್ಬರೇ ಇರೋದು, ಅದಕ್ಕೆ ಬಿಕೋ ಅನಿಸ್ತಿದೆ. ನೀನು ಹಾರರ್ ಮೂವಿ ಜಾಸ್ತಿ ನೋಡ್ತೀಯ ಅನ್ನಿಸುತ್ತೆ, ಅದಕ್ಕೆ ಟೆನ್ಷನ್ ಆಗ್ತಿದೆಯಾ ಅಂತ ಹೇಳ್ತಾನೆ. ಟೆನ್ಸ್ ಆಗಿದೆಯಲ್ಲ, ಅದಕ್ಕೆ ಒಳಗಡೆ ಹೋಗಿ ವೈನ್ ಕುಡಿಯುವ ರೊಮ್ಯಾಂಟಿಕ್ ಆಗಿ, ಆವಾಗೆಲ್ಲ ಕಮ್ಮಿ ಆಗುತ್ತೆ ಅಂತ ಹೇಳ್ತಾನೆ. ಇಲ್ಲಿ ಭೂಮಿಕಾ ಆನಂದ್ ಬರ್ತಾರೆ. ಹಾಗೆ ಗೌತಮ್ ಕೂತ್ಕೊಂಡು ಕಾಯ್ತಾ ಇರ್ತಾನೆ. ಅವರಿಗೆ ನೋಡಿ ಶಾಕ್ ಆಗುತ್ತೆ, ಏನು ಹೇಳೋದು ಇವಳು, ಇವನಿಗೆ ಏನೇನು ಕ್ವಶನ್ ಕೇಳ್ತಾನಂತ. ಹಾಗೆ ಭೂಮಿಕಾ ಬಂದು, ಏನು ಗೌತಮ್ ಅವರು ಎದ್ದಿದ್ದೀರಾ, ನಿದ್ದೆ ಮಾಡಿಲ್ವಾ, ನಿದ್ದೆ ಬಂದಿಲ್ವಾ? ಇವನು ಆನಂದು ಕೇಳ್ತಾನೆ ಅವನ ಹೆಂಡತಿಯಲ್ಲಿ, ಏನು ನಿದ್ದೆ ಬಂದಿಲ್ಲ, ಇಬ್ಬರು ಮಾತಾಡ್ಕೊಂಡಿದ್ದೀರಾ ಅಂತ ಹೇಳ್ತಾನೆ. ಎಲ್ಲಿಗೆ ಹೋಗಿದ್ದೀರಾ ನೀವು, ಮಾತಾಡಬೇಕಂತ ಮಾತಾಡಬೇಡಿ ಅಂತ ಹೇಳ್ತಾನೆ. ನೀವು ಪ್ರೆಗ್ನೆಂಟ್ ಇದ್ದೀರಾ ಅಂತ ಹೇಳ್ತಾನೆ ಗೌತಮ್. ಯಾಕೆ ಹೋಗಿರೋದಂತ ಕೇಳ್ತಾನೆ. ಅದಕ್ಕೆ ಒಂದು ಟ್ಯಾಬ್ಲೆಟ್ ತರಲಿಕ್ಕೆ ಮರ್ತೋಗಿದ್ದೆ, ಅದಕ್ಕೆ ತಗೊಳ್ಲಿಕ್ಕೆ ಹೋಗಿದ್ದೆ ಅಂತ ಹೇಳ್ತಾಳೆ. ಅಲ್ಲ, ಜವಾಬ್ದಾರಿ ಇರುವವ್ರ ಮಾತಾ ಇದು ಅಂತ ಹೇಳ್ತಾನೆ ಗೌತಮ್. ಅಷ್ಟು ಮಿನಿಟ್ ಚೆಕ್ ಮಾಡಬೇಕಿತ್ತಲ್ಲ, ಇಲ್ಲದ್ರೆ ಬರುವಾಗ ತರ್ಬೋದಿತ್ತಲ್ಲ ಅಂತ ಹೇಳ್ತಾನೆ ಗೌತಮ್. ಅಂದರೆ ನನಗೆ ಇಲ್ಲಿಗೆ ಬಂದಮೇಲೆ ಗೊತ್ತಾಗಿರೋ, ಅಂದರೆ ನೀನು ಟ್ಯಾಬ್ಲೆಟ್ ತಗೊಂಡಿಲ್ವ? ಊಟ ಆಗಿರೋದು ತಗೊಂಡಿದ್ದೀನಿ, ಮತ್ತು ನಾಳೆ ತಿಂಡಿಗೆ ಇಲ್ಲ, ಅದಕ್ಕೆ ತಗೊಳ್ಳಿಕ್ಕೆ ಹೋದದಂತ ಹೇಳ್ತಾನೆ. ಬೆಳಿಗ್ಗೆ ಎದ್ದ ಕೂಡಲೇ ತಿನ್ನಬೇಕಲ್ಲ, ಅದಕ್ಕೆ ಹೋದೆವು ಮೆಡಿಕಲ್ ಶಾಪಿಗೆ, ಬೆಳಿಗ್ಗೆ ತೆಗ್ದಿರಲ್ಲ ಅದಕ್ಕೆ ಅಂತ. ಸಿಕ್ತಾ ತಂದ್ರ? ಇಲ್ಲ, ಮೆಡಿಕಲ್ ಶಾಪ್ ಕ್ಲೋಸ್ ಇತ್ತು ಅಂತ ಹೇಳ್ತಾಳೆ. ಅಲ್ಲ, ನನ್ನನ್ನು ಎಬ್ಬಿಸ್ಬೋದಿತ್ತಲ್ಲ, ಅದು ನೀವು ನಿನ್ನೆನೂ ಟಯರ್ಡ್ ಆಗಿದ್ರಿ, ಇವತ್ತು ಟಯರ್ಡ್ ಆಗಿದ್ರಲ್ಲ, ಅದಕ್ಕೆ ನಿಮ್ಮನ್ನು ಎಬ್ಬಿಸಿದೆ, ನೀವು ಎದ್ದಿಲ್ಲ, ಅದಕ್ಕೆ ಆನಂದ್ ಅವರ ಸಹಾಯ ತಗೊಂಡೆ ಅಂತ ಹೇಳ್ತಾಳೆ. ಆಯಿತು ಮಲಕೊಳ್ಳುವ ಎಲ್ಲರೂ ಅಂತ ಹೇಳ್ತಾನೆ ಗೌತಮ್. ಅವ್ರು ಹೋದ್ಮೇಲೆ ಹೆಂಡ್ತಿ ಕೇಳ್ತಾಳೆ, ಆನಂದ್ ಏನಂತ ಇವಾಗಲಾದರೂ ಹೇಳು, ಅದು ದೊಡ್ಡ ಕತೆ, ಇನ್ನೊಂದು ಸಲ ಹೇಳ್ತೀನಿ ಅಲ್ಲ, ಹೋಗುವಾಗಲೂ ಹಾಗೆ ಹೇಳ್ತಿ, ಇವಾಗಾದರೂ ಹೇಳು ಅಂತ. ಇಲ್ಲಿ ಜಯದೇವ್ ದಿಯಾನನ್ನು ಕರ್ಕೊಂಡು ಬಂದು ಮತ್ತೆ ಕುಡಿಲಿಕ್ಕೆ ಡ್ರಿಂಕ್ಸ್ ಕೊಡ್ತಾನೆ. ಈಗ ಬೇಬಿ ಸ್ಕಿನ್ನು ರಫ್ ಆಗಿತ್ತಲ್ಲ, ಸಾಫ್ಟ್ ಮಾಡು ಅಂತ ಹೇಳಿ ಬಾಡಿ ಲೋಷನ್ ಎಲ್ಲ ಹಚ್ತಾನೆ. ಹಾಗೆ ಎಷ್ಟು ರಫ್ ಇದೆ ನೋಡು, ಸಾಫ್ಟ್ ಮಾಡ್ತೀನಿ ಅಂತ ಹಚ್ತಾ ಇರ್ತಾನೆ. ಇಲ್ಲಿ ಮಲ್ಲಿಗಂತೂ ತಡ್ಕೊಳಿಕ್ಕಾಗಲ್ಲ, ಹೇಗೆ ಇವಳನ್ನು ಇದು ಮಾಡೋದಂತ ಕಾಯ್ತಾ ಇರ್ತಾಳೆ. ಇವಾಗ ರೊಮ್ಯಾಂಟಿಕ್ ಆಗಿ ಇದು ಮಾಡು ಅಂತ ಹೇಳ್ತಾನೆ, ನಾಚಿಕೆಲ್ಲ ಆಚೆ ಅಂತ. ಅಲ್ಲಿಗೆ ಮಲ್ಲಿ ಬಂದು ಒಂದು ಹೂದಾನಿಯನ್ನು ಕೆಳಗಡೆ ಬೀಳಿಸ್ತಾಳೆ. ಅವಳಿಗೆ ತಡ್ಕೊಳಕ್ಕಾಗಲ್ಲ ಅವರು ಆ ಥರ ಮಾಡೋದು. ಆವಾಗ ದಿಯಾನಿಗೆ ಹೆದ್ರಿಕೆ ಆಗುತ್ತೆ. ಏನಾಯಿತು ಬೇಬಿ ಅಂತ ಕೇಳ್ತಾನೆ. ಅಲ್ಲ, ಏನೋ ಸೌಂಡ್ ಆಯ್ತಲ್ಲ, ಸೌಂಡ್ ಆಯಿತಾ, ನೀನು ಹೇಳಿದ ರೇಂಜಿಗೆ ಆಗಿಲ್ಲ ಅಂತ ಹೇಳ್ತಾನೆ. ಜೈ ಯಾರೋ ಇದ್ದಾರಾ ಅಂತ. ಇಲ್ಲ, ಇದು ದೊಡ್ಡ ಮನೆ, ಗಾಳಿ ಎಲ್ಲ ಬರ್ತಾ ಇರುತ್ತಲ್ಲ, ಅದಕ್ಕೆ ಹೂದಾನಿ ಎಲ್ಲ ಬಿದ್ದಿರುತ್ತೆ. ಇಲ್ಲದ ಜೋರಾಗಿ ಬಿದ್ದಿದೆ, ಏನಂತ ನೋಡು ಅಂತ ಹೇಳ್ತಾನೆ. ಇಲ್ಲಿ ದ ಅನ್ಕೊಳ್ತಾಳೆ, ನನಗೇನು ಯಾಕೆ ಹೆದ್ರಿಕೆ ಆಗ್ತಿದೆ, ನಾನು ಒಬ್ಬಳೇ ಇದ್ದರೆ ಅಂತೂ ಏನೇನೋ ಅನಿಸ್ತಾ ಇದೆ ಅಲ್ಲ, ಈ ಮನೆ ನೋಡಿದ್ರೇ ಭೂತ ಬಂಗ್ಲೆ ಥರ ಇದೆ ಅಂತ ಅನ್ಕೊಳ್ತಾಳೆ. ಇದು ಹೇಗೆ ಬಿತ್ತು, ಇದು ಯಾವ ಹೇಗೆ ಬೀಳಲಿಕ್ಕೆ ಸಾಧ್ಯ, ಒಂದು ಖುಷಿ ಖುಷಿಯಾಗಿ ಇದು ಬೇರೆ ಕರ್ಮ ಅಂತ ಜೈ ಹೇಳ್ತಾನೆ. ಇಲ್ಲಿ ದಿಯ ನೀರು ಕುಡಿತಿರುವಾಗ ಮಲ್ಲಿ ಮುಖಕ್ಕೆಲ್ಲ ವೈಟ್ ಪೌಡ್ರ್ ಥರ ಹಚ್ಕೊಂಡು, ವೈಟ್ ಡ್ರೆಸ್ ಹಾಕ್ಕೊಂಡು ಎದುರಿಸಲಿಕ್ಕೆ ಬರ್ತಾಳೆ ಭೂತ ಥರ. ಅವಳನ್ನು ಅದನ್ನು ನೋಡಿ ಮಲ್ಲಿ ಜೋರು, ದಿಯ ಜೋರು ಅಳ್ತಾಳೆ, ನನ್ನನ್ಗೆ ಏನು ಮಾಡಬೇಡ, ಏನು ಮಾಡಬೇಡ. ಅಲ್ಲಿಗೆ ಜೈ ಓಡ್ಕೊಂಡು ಬರ್ತಾನೆ. ಇಲ್ಲಿ ಯಾರಿಲ್ಲ, ಈ ಮನೇಲಿ ಇಬ್ಬರು ಮಾತ್ರ ಇರೋದು ಅಂತ ಜೈ ಹೇಳ್ತಾನೆ. ಇದು ನಿನ್ನ ಇಮ್ಯಾಜಿನೇಷನ್ ಅಂತ, ನಾನು ನಿನ್ನ ಜೊತೆನೇ ಇರ್ತೀನಿ, ಎಲ್ಲಿಗೂ ಹೋಗಲ್ಲ ಅಂತ ಹೇಳ್ತಾನೆ. ಇಲ್ಲ, ನನಗೆ ಈ ಮನೆ ಸಾಹಸನೇ ಬೇಡ, ನಾನು ಓಡ್ತೀನಿ ಅಂತ ಹೋಗ್ತಾಳೆ. ಇಲ್ಲಿ ಮಲ್ಲಿಗಂತೂ ಖುಷಿಯಾಗುತ್ತೆ ಅವಳು ಹೋಗ್ತಾಳೆ ಅಂತ. ಹಾಗೆ ಓಡಿ ಹೋಗ್ತಾಳೆ. ಇಲ್ಲಿ ಜಯದೇವ್ ಅಲ್ಲ ಒಳ್ಳೆ ರೊಮ್ಯಾಂಟಿಕ್ ಮೂಡ್ ಆಗುತ್ತೆ ಅಂದರೆ ಹಾರರ್ ಮೂಡ್ ಆಯಿತು. ಎಷ್ಟು ಇಲ್ಲ ದಿನ ಇಲ್ಲದ ದೈವ ಹೀಗೆ ಭೂತ ಎಲ್ಲಿಂದ ಬಂತಿತ್ತು ಅಂತ ಬೈತಾ ಇರ್ತಾನೆ ಕೋಪದಲ್ಲಿ. ಇಲ್ಲಿ ಭೂಮಿಕಾ ಮತ್ತು ಗೌತಮ್ ಮಲಗಿರ್ತಾರೆ. ಹಾಗೆ ನಿದ್ದೆ ಬಂದಿರಲ್ಲ, ಅದಕ್ಕೆ ಕೇಳ್ತಾನೆ, ಯಾಕೆ ಕಣ್ಣು ಬಿಟ್ಕೊಂಡು ನೋಡ್ತಾ ಇದ್ದೀರಾ ಅಂತ. ಅಲ್ಲ ಸಾರಿ, ನಾನು ನಿಮಗೆ ಟೆನ್ಷನ್ ಕೊಟ್ಟೆ ಅಂತ. ಸಾರಿ ಬಿಟ್ಬಿಡಿ, ನಾನು ನಿಮಗೆ ಏನಾದರೂ ನಿಮ್ಮ ಮಗು ಹೊಟ್ಟೆಲಿದೆ ಅದನ್ನ ಬಗ್ಗೆ ಥಿಂಕ್ ಮಾಡಿ ಅಂತ ಭೂಮಿಕನಿಗೆ ಹೇಳ್ತಾನೆ. ನಿಮಗೇನಾದರೂ ಬೇಕಾದರೆ ನಾನು ಇಲ್ಲಾಂದರೆ ಆನಂದ್ಗೆ ಹೇಳಿ ತಂದು ಕೊಡ್ತೀವಿ, ನೀವು ಬರಬೇಡಿ ಅಂತ ಹೇಳ್ತಾನೆ ಗೌತಮ್. ಗೌತಮ್ ಸಾರಿ, ನಾನು ನಿಮಗೆ ಕೆಲವು ವಿಷಯ ಹೇಳಲಿಕ್ಕಾಗಲ್ಲ, ನಮ್ಮ ಮನೇಲಿ ಕೆಲವು ರಹಸ್ಯಗಳಿದೆ, ಅದನ್ನು ನಾನು ಕಂಡು ಹಿಡೀಲೇಬೇಕು ಅಂತ ಅಂದ್ಕೊಳ್ತಾಳೆ ಭೂಮಿಕಾ ಮನಸ್ಸಲ್ಲಿ. ಹಾಗೆ ನೆಕ್ಸ್ಟ್ ಡೇ ಗೌತಮ್ ಎದ್ದು ಮಾತಾಡ್ತಾ ಇರ್ತಾರೆ ಭೂಮಿಕಾ ಹತ್ರ. ನೀವು ನಿಮ್ಮ ಬಗ್ಗೆ ಸ್ವಲ್ಪ ಎಕ್ಸ್ಟ್ರಾ ಕೇರ್ ಮಾಡಿ ಅಂತ ಎಲ್ಲ ಹೇಳ್ತಾ ಇರ್ತಾನೆ ಭೂಮಿಕನಿಗೆ. ಅಲ್ಲ, ನೀವು ಯಾಕೆ ಅಷ್ಟು ನನ್ನ ಬಗ್ಗೆ ಕಾಳಜಿ ವಹಿಸ್ತೀರಾ ಅಂತ ಕೇಳ್ತಾಳೆ ಭೂಮಿಕಾ. ಹಾಗೆ ನನ್ನನ್ನು ಯಾಕೆ ಎಬ್ಬಿಸಲಿಲ್ಲ ಅಂತ ಭೂಮಿಗೆ ಕೇಳ್ತಾಳೆ. ನೀವು ಮಲಗಿದ್ರಲ್ಲ, ರಾತ್ರಿ ಲೇಟಾಗಿ ಮಲಗಿದ್ದಲ್ಲ, ಅದಕ್ಕೆ ನಾನು ಎಬ್ಬಿಸಿಲ್ಲ ಅಂತ ಹೇಳ್ತಾನೆ. ನೀವೇನು, ನಾನು ಹೊರಗಡೆ ಹೋಗ್ತೀನಿ, ನೀವೇನೋ ಮೆಡಿಸಿನ್ ಬೇಕಂತ ಹೇಳಿದ್ರೆ ಅದು ನಾನೇ ತಂದು ಕೊಡ್ತೀನಿ, ಇಲ್ಲ ನಾನು ಆನಂದ್ ಜೊತೆ ಹೋಗ್ತೀನಿ. ಅಲ್ಲ, ನಿಮಗೆ ಎಷ್ಟು ಸಲ ಹೇಳಿ ಹೋಗಬೇಡಿ, ಸ್ವಲ್ಪ ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ ಅಂತ ಎಷ್ಟು ಹೇಳಿದ್ರು ಅರ್ಥ ಆಗಲ್ಲ ನಿಮಗೆ. ಸ್ವಲ್ಪ ದಿನ ಆಮೇಲೆ ನೀವು ಎಲ್ಲಿ ಬೇಕಾದರೂ ಹೋಗ್ಬೋದು ಅಂತ ಹೇಳ್ತಾನೆ. ನೀವು ಆರಾಮಾಗಿ ರೆಸ್ಟ್ ಮಾಡಿ, ಸೌಮ್ಯರಿ ಮಗ ಎದ್ದಿದ್ದನ್ನು ನೋಡ್ತೀನಿ ಅಂತ ಆನಂದ್ ಹತ್ರ ಹೋಗ್ತಾನೆ. ಹಾಗೆ ಗೌತಮ್ ಹತ್ರ ಮನಸ್ಸಲ್ಲಿ ಅಂದ್ಕೊಳ್ತಾನೆ ಭೂಮಿಕಾ, ಸಾರಿ ಗೌತಮ್ ಅವರೇ, ನಾನು ಹೊರಗಡೆ ಹೋಗಬೇಡಿ ಅಂತ ಹೇಳಿದ್ದೀರಾ, ಆದರೆ ಹೊರಗಡೆ ಹೋಗಲೇಬೇಕು, ಸತ್ಯ ಕಂಡುಹಿಡೀಲೇಬೇಕು, ಸಾರಿ ಅಂತ ಹೇಳ್ತಾಳೆ ಮನಸ್ಸಲ್ಲಿ. ಇಲ್ಲಿಗೆ ಈ ಸಂಚಿಕೆ ಮುಗೀತು. ಇದು ಮಹಾ ಸಂಚಿಕೆ, ಇನ್ನೂ ಒಂದು ಎಪಿಸೋಡ್ ಇದೆ, ಕಾದು ನೋಡುವ, ಗೊತ್ತಾಗುತ್ತಾ ನಂಜಮ್ಮ ಯಾರು ಅಂತ ನೋಡುವ.